ಕುಶಾಲನಗರ ತಾಲೂಕು ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರ ಅಧ್ಯಕ್ಷತೆಯಲ್ಲಿ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಶಾಸಕ ಡಾಕ್ಟರ್ ಮಂತರಗೌಡ ಅವರು ಸರ್ಕಾರದ ಎಲ್ಲ ಇಲಾಖೆಯ ಸಂಪೂರ್ಣವಾದ ಸಮಗ್ರ ಮಾಹಿತಿಯನ್ನು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಇಲಾಖೆಯವರು ನೀಡುವಂತೆ ಸಭೆಯಲ್ಲಿ ಹಾಜರಿದ್ದ ಎಲ್ಲ ಅಧಿಕಾರಿ ವರ್ಗದವರಿಗೆ ಕಟ್ಟುನಿಟ್ಟಾದ ಸೂಚನೆಗಳನ್ನು ನೀಡಿದರು. ಅಲ್ಲದೆ ಸಭೆಗೆ ಬರದ ಅಧಿಕಾರಿಗಳಿಗೆ ನೋಟಿಸ್ ನೀಡುವಂತೆ ಕಾರ್ಯನಿರ್ವಹಣಾಧಿಕಾರಿಗೆ ಸೂಚನೆ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಇಂದೂಧರ್, ಕುಶಾಲನಗರ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕೆಡಿಪಿ ಸಭೆಯ ನಾಮನಿರ್ದೇಶಕರಾದ TP Hameed, TP Jagadish, Jyothi Nagaraju, KN Ashok, Hanif ಸೇರಿದಂತೆ ತಾಲೂಕು ಮಟ್ಟದ ಹಲವಾರು ಇಲಾಖೆ ಅಧಿಕಾರಿ ವರ್ಗದವರು ಪಾಲ್ಗೊಂಡಿದ್ದರು.
ಅದನ್ನು ಡೂಪ್ಲಿಕೇಟ್ ಕೊಡಲಿಕ್ಕೆ ಅವಕಾಶ ಇದೆ ಅಂಥದ್ದು ಮಾಡಿಕೊಡ್ತೇವೆ. ಈಗ ಇದಕ್ಕೆ ಹೋಗ್ತೇವಲ್ಲ ನಾವು ಸಾಹೇಬ್ರ ಸಂಗಡ ಹೋದಾಗ, ಅಲ್ಲೇ ಹೋದಾಗ ಯಾರ್ಯಾರು ಗಮನಕ್ಕೆ ತರ್ತಾರೋ ಅಲ್ಲೇ ಮಾರನೇ ದಿನ ಹೋಗಿ ಒಂದು ಲೀಸ್ಟ್ ಮಾಡ್ತೇವೆ, ಅಂಥವ್ರಿಗೆ ನಾವು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಈಗ ಮೊನ್ನೆ ಹಾಡಿ ಇದ್ರೊಳಗೆ ಕೆಲವು ರೋಡ್ಸ್ಗಳಿಗೆ ಮೊನ್ನೆ ಪೂಜೆ ಮಾಡಿದ್ವು.
ಹೌದು ಸರ್, ಬಾಳೆಗುಂಡಿಲಿ.
ಕೆಲವು ಅಧಿಕಾರಿಗಳು ಕೈಗೆ ಸಿಗಲ್ಲ.
ಕೆಡಿಪಿ ಸಭೆಗೆ ಬರೋದಿಲ್ಲ ಅವರು.
ಅಲ್ಲ ಅಲ್ಲ ಅಲ್ಲ, ಈ ಕೆಡಿಪಿ ಸಭೆಯಲ್ಲಿ
ನಮ್ಮ ವಾರ್ಡ್ ಪಂಚಾಯತ್ ಗ್ರಾಮ ಸಭೆನೇ ಮಾಡಿಲ್ಲ ಸರ್. ಯಾಕಂದ್ರೆ ಪ್ರಚಾರ ಇಲ್ಲ, ನಾಲ್ಕೇ ಜನ ಬಂದ್ರು.
ಗ್ರಾಮ ಸಭೆಗೆ?
ಗ್ರಾಮ ಸಭೆ ನಾಲ್ಕು ಅಧಿಕಾರಿಗಳನ್ನ ಕೂರಿಸಿಬಿಟ್ಟು ಫೋಟೋ ಹಿಡಿದು ಮಾಡಕ್ಕೆ ನೋಡ್ತಾರೆ. ನಾನೇ ಅಲ್ಲಿ ಕೇಳಿ ಸರ್, ಇಲ್ಲಿ ನಾ ಮಾತಾಡ್ತೀನಿ, ಮತ್ತೆ ನೀವು ಹೇಳಿ.
ಯಾಕಪ್ಪ?
ನನಗೆ ಗೊತ್ತಿದೆ ಏನ್ ನಡೆಯಿತು ಅಲ್ಲಿ. ಅಲ್ಲಿ ಹೇಳೋದು ಸರ್ಕಾರದ ತಪ್ಪ ಪರ ಹೇಳ್ಬೇಕಲ್ಲ ಅವರು, ಸರ್ಕಾರದ ವಿರುದ್ಧ.
ಅವೆಲ್ಲ ಅಂದ್ರೆ ನೀವು ಹೇಳಿಲ್ಲ ಅಂದ್ರೆ ಜನಕ್ಕೆ ಏನ್ ಗೊತ್ತಾಯ್ತದೆ ಹೇಳಿ? ಮತ್ತೆ ಅದನ್ನ ತಿಳ್ಕೊಂಡು ಹೇಳ್ಬೇಕಲ್ಲಮ್ಮ. See, to convince people we should also be educated. ಈ ವಿಚಾರ ದಯವಿಟ್ಟು ಫೋರ್ಟಿಫೈಡ್ ರೈಸ್, ಆಮೇಲೆ ಇನ್ನೊಂದು ಪ್ರತಿ ನ್ಯಾಯಬೆಲೆ ಅಂಗಡಿಗಳಿಗೂ ಈ ಫೋರ್ಟಿಫೈಡ್ ರೈಸ್ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಓಕೆ,
ಮತ್ತೆ
ನ್ಯಾಯಬೆಲೆ ಅಂಗಡಿ ಅವ್ರು ತಿಳಿಸೋದಿಲ್ಲ ಅಂತಾರೆ, ಏನ್ ಮಾಡ್ತಾರೆ?
ಪೋಸ್ಟರ್ ಮಾಡ್ಲಿಕ್ಕೆ ಹೇಳಿ, ಪೋಸ್ಟರ್ ಮಾಡ್ಲಿಕ್ಕೆ ಹೇಳಿ.
ನೀವು ಅಲ್ಲ, ಪ್ರತಿ ನ್ಯಾಯ ಎಷ್ಟು ನ್ಯಾಯಬೆಲೆ ಅಂಗಡಿ? 51, 51 ಬ್ಯಾನರ್ ಮಾಡಿ ಒಂದು, ಎರಡನೇದು ಒಂದು ಇದ್ರಲ್ಲಿ ಹಾಕಿ. ಹೆಂಗಾರು ನಿಮ್ಮಲ್ಲಿ ಫಂಡ್ ಇಲ್ವಾ ಇದಕ್ಕೆ?
ಇಲ್ಲ, ಅವರೇ ಮಾಡ್ತಾರೆ ಬಿಡಿ.
ಯಾರು ನ್ಯಾಯಬೆಲೆ ಅಂಗಡಿ ಮಾಡ್ತಾರೆ? ಇವ್ರೊಂದು ಇದಾಕ್ಬೋದಲ್ಲ ಪೇಪರಲ್ಲಿ ಒಂದು ನೋಟಿಫಿಕೇಶನ್.
ಪೇಪರ್ ನೋಟಿಫಿಕೇಶನ್.
ಪೇಪರಲ್ಲಿ ಒಂದು ಹಾಕಿ, ಒಂದು ನೋಟಿಫಿಕೇಶನ್ ತರ ಹಾಕಿ, ನೋಟಿಫೈ ಮಾಡ್ಲಿಕ್ಕೆ ಒಂದು ಹಾಕಿ. ಅರ್ಥ ಆಯ್ತಾ? ಈಗ ಮಾಮೂಲಿ ಇಲ್ಲಿದ್ದವ್ರಿಗೂ ಒಂದು ಸ್ವಲ್ಪ ಅವಕಾಶ. ಈ ಮೆಡಿಕಲ್ ಲೆಕ್ಕದಲ್ಲಿ ಎಷ್ಟು ಕೊಟ್ಟಿದ್ದೀರಾ ಮೆಡಿಕಲ್ ಕ್ಲಿನಿಕ್ಗೆ?
ಈಗ ಜನವರಿ 2.
ಜನವರಿಗೆ. ಈಗ ನಾನು ಯಾರೋ ಇವತ್ತು ಅಡ್ಮಿಟ್ ಆಯ್ತಾರೆ, ಅಲ್ಲಿ ಹೋದಾಗ ಕಾರ್ಡು ಸರಿ ಇಲ್ಲ ಗಿಡಿಲ್ಲ ಅಂತ ಗೊತ್ತಾಗುತ್ತದೆ. ಈಗ ಇವತ್ತು ಬಂದ್ರೆ ನಂಗೆ ಗೊತ್ತಾ ಕೆಲವು ಜನ ಅದು ಕ್ಲಿಯರ್ ಆಯ್ತು ಅದು.
ಆಗಿದೆ ಸರ್, ಆಗಿದೆ.
ಹಾ, ಪ್ಲಾಸ್ಟಿಕ್ ಏನಂತ ಆಯ್ತು.
ಇಲ್ಲ ಸರ್, ಅಲ್ಲ.
ಪ್ರೋಟೀನ್ ರೈಸ್ ಅಂತ
ಅಲ್ಲ, ಪ್ರೋಟೀನ್ ರೈಸ್ ಸರ್ ಅದು.
ಆ ಫೋರ್ಟಿಫೈಡ್ ರೈಸ್ ಮೊನ್ನೆ ಇಷ್ಟು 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 ತಂದ್ರು ಮನೆಗೇನೆ ಸರ್.
ಅದು ಕೆಲವರು
ನೋಡಿ ಸರ್, ಪ್ಲಾಸ್ಟಿಕ್ ನೀರಲ್ಲಿ ಹಾಕಿದ್ರೆ
ಒಂದು ತಿಂಗಳಿಂದಲ್ಲ, ಒಂದು ತಿಂಗಳಿಂದ ಆ ಅಂಗಡಿ ಇದಲ್ವಾ?
ಹಾಂ ಸರ್, ಹೌದು, ಕ್ಲಿಯರ್ ಆಗಿದೆ. ಹೌದು ಸರ್.
ಅವ್ರೇನ್ ಮಾಡಿದ್ರು, ಅಕ್ಕಿ ತಂದ್ಬಿಟ್ಟು ನೀರಲ್ಲಿ ಹಾಕಿದ್ರೆ ನನಗೂ ಗೊತ್ತಿರಲಿಲ್ಲ.
ನಾವು ತಗೊಂಡ್ಬರ್ತೀವಿ, ನಾವು ಏನು ಬೇಕೋ ಮಾಡ್ತೀವಿ.
ಪ್ರೋಟೀನ್ ಮಾಡ್ಕೊಳ್ಳಿ. ಇದು 100% ಅಂತ ಆಗೋದಿಲ್ವ ಈಗ ಜೆಕೆಗೆ?
ತ್ಯಾಕತ್ತೂರಲ್ಲಿ ಆಗಿದೆ ಕಂಪ್ಲೀಟ್ ಅಲ್ಲ, ನಮಗೆ ಮಾಹಿತಿ.
JKK ಅದೇ ಇವ್ರ ಆಧಾರ್ದು ಆಗುತ್ತೆ
ತ್ಯಾಕತ್ತೂರು
ಸರ್, ಇನ್ನೊಬ್ರು ಕೇರಳದಿಂದ ಬರೋದಿಲ್ಲ ಸರ್.
ಬರೋದೇ ಇಲ್ವಂತ?
ಬರಲ್ಲ.
ಮತ್ತೆ ಅವ್ರು ನಮ್ಮ ಸಿಸ್ಟಮ್ ಇಂದ ತೆಗೆದಾಕ್ಬಿಡಿ. ಟಾರ್ಗೆಟ್ ಅಂದ್ರೆ ನಮ್ಮ ಇಲ್ಲ ಅಂತ ಬರ್ದು ಬಿಡಿ.
ತ್ಯಾಕತ್ತೂರು ಆಡಿಲಿ ಕಂಪ್ಲೀಟ್ ಆಗಿಲ್ಲ.
ಜೇನು ಕುರುಬ ಮಾತ್ರ.
ಅದೇ ಅವರು ಜೇನುಕುರುಬರೇ ಇರೋದು ಆ ಗಾಡೀಲಿ, ತ್ಯಾಕತ್ತೂರು ಬೇರೆ ಯಾರು ಇಲ್ಲ.
ಎರವರು ಮತ್ತೆ ಸೋಲಿಗ ಮಿಕ್ಸ್.
ನೋಡಿ, ಸರ್ಕಾರದ ಅಷ್ಟೊಂದು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ನೀವು ಸೋಷಿಯಲ್ ಮೀಡಿಯಾನು ಉಪಯೋಗಿಸ್ಕೋತಾ ಇಲ್ಲ, ಅದೇ ರೀತಿಲಿ ಪ್ರಿಂಟ್ ಮೀಡಿಯಾ, ಟಿವಿ ಮೀಡಿಯಾನು ಉಪಯೋಗಿಸ್ಕೋತಾ ಇಲ್ಲ. ನೀವು ಯಾರು ಒಂದು ಪತ್ರಿಕೆಗೋಷ್ಠಿ ಕರೆದುಬಿಟ್ಟು ಈ ತರ ಇದೆ, ನೀವು ಟೆಂಡರ್ ಗಿಂಡರ್ ಬೇಕಾದ್ರೆ ದೊಡ್ಡ ದೊಡ್ಡ ಪೇಪರಲ್ಲಿ ಹಾಕ್ತೀರಾ, ಇದು ಮಾತ್ರ ಯಾಕೆ ಹಾಕೋದಿಲ್ಲ?
ಅದೇ ನಮ್ಮೆಲ್ಲ ಗೊತ್ತೇ ಇಲ್ಲ ಅವರು. ಪತ್ರಿಕಾಗೋಷ್ಠಿ ಗೊತ್ತೇ ಇಲ್ಲ ಅವ್ರು.
ಇಲ್ಲ ಅಂದ್ರೆ ಒಂದ್ ನಿಮಿಷ ಆಯ್ತಪ್ಪ.
89 ಕೇಸ್ ಆಗಿದೆ ಸರ್ ಸೆಪ್ಟೆಂಬರ್ ತನಕ.
80
89 ಫಿಫ್ಟಿನ ಕೇಸ್ ಆಗಿದೆ. ಅವರಿಗೆ 2000 ಫೈನ್ ಆಗುತ್ತೆ. ಆ ಡಿಪಾರ್ಟ್ಮೆಂಟು ಮಾಡಿದ್ದೀವಿ ಸರ್. ಮತ್ತು 18 ಮತ್ತು MRP ದರದಲ್ಲಿ ಕೇಸ್ ಮಾರ್ತಾ ಇರೋರಿಗೆ ಕೇಸ್ ಹಾಕಿದ್ದೀವಿ. ಮತ್ತು 18 ಮೇಲ್ಪಟ್ಟ 18 ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಅಲ್ಲಿ ಬಾರ್ನಲ್ಲಿ ಬೋರ್ಡ್ ಹಾಕಿದ್ದೀವಿ, ಅದು ಮಾರಾಟ ಮಾಡಬಾರ್ದು. ಸರ್ಕಾರ ವೆಂಡರ್ಗೆ ಹೇಳ್ತೀವಿ ಮತ್ತು ಓನರ್ಗೆ ಹೇಳಿದ್ದೀವಿ.
ಎಷ್ಟು ಕೇಸ್ ಹಾಕಿದ್ರ ಅದು? 10 ಟ್ಯಾಂಕರ್ಸ್ ಯಾವ ಏರಿಯಾ
ಅಂದ್ರೆ ಸುಮಾರು ನಮ್ದು ಈ ಕಾವೇರಿ ಅಲ್ಲಲ್ಲ, ಕಾವೇರಿ ವಾಟರ್ ಎಲ್ಲೆಲ್ಲಿ ಸರ್, ಟೌನ್ ಕಾಲೋನಿ ಆಗಿರ್ಬೋದು, ರಥಬೀದಿ ಆಗಿರ್ಬೋದು, ಉಳ್ಸೋಗಿ ಎಲ್ಲ ಸುಮಾರು ಕಡೆ ಕೊಟ್ಟಿದ್ದೀವಿ ಸರ್ ಅದರಲ್ಲಿ.
ಅಂದಾಜೆ ಅಲ್ಲಪ್ಪ, ಎಲ್ಲೆಲ್ಲ ಅಂತಲ್ಲ, ಎಲ್ಲಿ ಯಾವ ಏರಿಯಾ? ಜನರಲ್ ಆಗಿ ಕೊಡ್ಕೊಂಡ್ ಬಂದ್ರಿ, ಸೆಪ್ರೇಟ್ ಏರಿಯಾಗಳು ಯಾವ್ದು ಇಲ್ಲ.
ಹೌದು, ಎಂತ ಅಂದ್ರೆ ಕಳೆದ ಬಾರಿ ಏನಾಯ್ತು ಸರ್, ಕಾವೇರಿ ನದಿ ಪೂರ್ತಿ ನೀರು ಬತ್ತೋಗಿತ್ತು ಸರ್. ಲಾಸ್ಟ್ ಟೈಮ್ ಸ್ವಲ್ಪ ನೀರಿರಲಿಲ್ಲ. ಒಂದೆರಡು ಬೋರ್ವೆಲ್ಗಳು ಆಶ್ರಯ ತಗೊಂಡು ಇದು ನಾವು ಇದು.
ಈಗ ಇದಕ್ಕೆ ಯಾಕೆ ನಿಮ್ಗೆ ಅದು KWS ನಿಮ್ಗೆ ಬರಲ್ಲ ವಿಲೇಜ್?
ಅಲ್ಲ, ಇದು ಈಗ ಸ್ಯಾಂಡ್ ಬ್ಯಾಗ್ಸ್.